ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಕರ್ನಾಟಕ ಉಚ್ಚ ನ್ಯಾಯಾಲಯದ ಗೌರವಾನ್ವಿತ ನ್ಯಾಯಾಧೀಶರುಗಳಾದಂಥ ಶ್ರೀಮತಿ ಅನು ಶಿವರಾಮನ್ ಅವರ, ಇನ್ನೊಬ್ಬರು ನ್ಯಾಯಾಧೀಶರಾದಂಥ ಎಚ್ ಟಿ ನರೇಂದ್ರ ಪ್ರಸಾದ್ ಅವರ, ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಕರ್ನಾಟಕದ ಅಡ್ವೊಕೇಟ್ ಜನರಲ್ ಅವರಾದಂಥ ಶ್ರೀ ಕೆ ಶಶಿಕುರಣ್ ಶಶಿಕಿರಣ್ ಶೆಟ್ಟಿಯವರೇ, ಶಾಸಕರು, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ಶ್ರೀ ಪೊನ್ನಣ್ಣ ಅವರೇ, ಹಿರಿಯ ವಕೀಲರಾದಂಥ ಶ್ರೀ ಉದಯ ಹೊಳ್ಳ ಅವರೇ, ಮಾಜಿ ಸಚಿವರಾದಂಥ ಶ್ರೀ ಎಚ್ ಎಂ ರೇವಣ್ಣ ಅವರೇ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಹಾಗೂ ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷರಾದಂಥ ಶ್ರೀ ವಿವೇಕ್ ಸುಬ್ಬರೆಡ್ಡಿಯವರೇ, ವೇದಿಕೆ ಮೇಲಿರ್ತಕ್ಕಂಥ ಇತರ ಎಲ್ಲ ಸ್ನೇಹಿತರೇ, ಈ ಸಮಾರಂಭದ ಮುಖ್ಯ ಕೇಂದ್ರ ಬಿಂದು ನನ್ನ ಆತ್ಮೀಯ ಸ್ನೇಹಿತರು ಆದಂಥ ಶ್ರೀ ಪ್ರೊಫೆಸರ್ ರವಿಕುಮಾರ್ ರವಿಕುಮಾರ್ ಅವರೇ, ಪ್ರೊಫೆಸರ್ ರವಿವರ್ಮ ಕುಮಾರ್, ನಾವು ರವಿ ಅಂತಲೇ ಕರೆಯೋದು ಯಾವಾಗಲೂ, ಅದನ್ನು ರವಿವರ್ಮ ಅಂತ ಕರೆದೇ ಇಲ್ಲ, ರವಿ ಅಂತಲೇ ಕರೆಯೋದು ಯಾವಾಗಲೂ. ಈಗ ಪ್ರೊಫೆಸರ್ ಅಂತ ಕರಿತೀನಿ, ಆಮೇಲೆ ರವಿ ಅಂತಲೂ ಕರಿತೀನಿ ಒಂದೊಂದು ಸಾರಿ. ಸೊ ಹಾಗಾಗಿ ಆ ರವಿ ವರ್ಮ ಅನ್ನೋದಿದೆಯಲ್ಲ, ಮರ್ತೋಗ್ಬಿಟ್ಟಿರ್ತದೆ. ಎನಿವೇ, ನಿಮಗೆ ಧನ್ಯವಾದಗಳು. ಅವರ ಹೆಸರನ್ನ, ಪೂರ್ಣ ಹೆಸರನ್ನ ತಿಳಿಸ್ತದಕ್ಕೆ ಧನ್ಯವಾದಗಳು. ಇಲ್ಲಿ ಭಾಗವಹಿಸಿರ್ತಕ್ಕಂಥ ಅವರ ಅಭಿಮಾನಿಗಳು, ಸ್ನೇಹಿತರು, ಸಹೋದ್ಯೋಗಿಗಳು ಮತ್ತು ಇತರ ಎಲ್ಲ ಅವರ ಬಂಧು ಬಳಗ, ಅವರ ಆತ್ಮೀಯರು ಎಲ್ಲ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ತಮ್ಮ ವೃತ್ತಿ ಜೀವನದಲ್ಲಿ ಐವತ್ತು ವರ್ಷಗಳನ್ನು ಪೂರೈಸಿದ್ದಾರೆ. ಐವತ್ತೊಂದನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿನಲ್ಲಿ ವಕೀಲರಾದರು ಅವರು. ಈಗ ಸಾವಿರದ ಒಂಬ ಎರಡು ಸಾವಿರದ ಇಪ್ಪತ್ತೈದು ಐವತ್ತು ವರ್ಷಗಳನ್ನು ಪೂರ್ಣಗೊಳಿಸಿದ್ದಾರೆ. ನನಗೆ ಅವರು ವಕೀಲರಾಗೋದಕ್ಕಿಂತ ಮುಂಚಿತವಾಗ ಮುಂಚಿತ ಆಮೇಲೆ ಅಂತ ಅನಿಸುತ್ತೆ, ಅವತ್ತಿನಿಂದ ಪರಿಚಯ ನನಗೆ. ಅವರು ವಕೀಲ ಸ್ನೇಹಿತರು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರೊಬ್ಬ ಸಮಾಜ ಸಾಮಾಜಿಕ ಕ್ಷೇತ್ರದಲ್ಲಿ ಹೆಚ್ಚು ಅವರನ್ನು ತೊಡಗಿಸ್ಕೊಂಡಿರೋದ್ರಿಂದ ನನಗೆ ಹಾಗಾಗಿ ಪರಿಚಯ ಅವರು. ಅವರು ರಾಜಕಾರಣಿ ಆಗಲಿಲ್ಲ. ಇನ್ನೂ ಲಾಯರ್ ಆಗಿರಲಿಲ್ವಾ? ಹಾಂ, ಲಾ ಸ್ಟೂಡೆಂಟ್ ಅಂತ ಇರಬೇಕು ಅಂತ ಅನಿಸುತ್ತೆ. ಲಾ ಸ್ಟೂಡೆಂಟ್ ಇರಬೇಕು. ಪ್ರೊಫೆಸರ್ ನಂಜುಂಡಸ್ವಾಮಿ ನಮ್ಮ ಲಾ ಕಾಲೇಜಿನಲ್ಲಿ ಇದ್ದರು, ಶಾರದಾ ವಿಲಾಸ್ ಲಾ ಕಾಲೇಜಿನಲ್ಲಿ. ನಮಗೇನು ಮೇಷ್ಟ್ರಾಗಿರಲಿಲ್ಲ ಅವರು, ನಮ್ಮ ಲಾ ಕಾಲೇಜಿನಲ್ಲಿ ಶಾರದಾ ವಿಲಾಸ್ ಲಾ ಕಾಲೇಜಿನಲ್ಲಿ ಇದ್ದರು. ಅವರು ಜುಡಿನ್ಸ್ ಜುರಿಸ್ಪ್ರುಡೆನ್ಸ್ ಟೀಚ್ ಮಾಡ್ತಾಯಿದ್ರು. ಹಾಗಾಗಿ ಅವ್ರ ಪರಿಚಯ ಆಯಿತು. ಅವರು ನನ್ನನ್ನು ಸೋಷಲಿಸ್ಟ್ ಪಾರ್ಟಿಗೆ ಸೇರಿಸಿದ್ರು. ಬಹುಶಃ ಇವರು ಸೋಷಲಿಸ್ಟ್ ಪಾರ್ಟಿ ಸೇರಿದ್ರು ಅಂತ ಅನಿಸುತ್ತೆ. ಎಸ್ ವೈ ಎಸ್ ಸಮಾಜವಾದಿ ಯುವಜನ ಸಭಾ. ನನ್ನನ್ನು ಅಲ್ಲಿಗೆ ಸದಸ್ಯರನ್ನು ಮಾಡಿದ್ರು, ಇವರನ್ನು ಅಲ್ಲಿಗೆ ಸದಸ್ಯರನ್ನಾಗಿ ಮಾಡಿದ್ರು. ಭಾಳ ಜನ ವಿದ್ಯಾರ್ಥಿಗಳನ್ನು, ಯುವಕರನ್ನು ಸೋಷಲಿಸ್ಟ್ ಪಾರ್ಟಿಗೆ ಸೇರಿಸ್ತಕ್ಕಂಥ, ಸಮಾಜವಾದಿ ಯುವಜನ ಸಭಾಗೆ ಸೇರಿಸ್ತಕ್ಕಂಥ ಕೆಲಸವನ್ನು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಮಾಡ್ತಾಯಿದ್ರು. ಮೈಸೂರಿನಲ್ಲಿ ಒಂದು ಮಾನವ ಪತ್ರಿಕೆ ಅಂತ ಬರ್ತಿತ್ತು, ಮ್ಯಾನ್ ಕೈಂಡ್ ಅಂತ ಲೋಹಿಯಾ ಅವರು ಮಾಡ್ತಾಯಿದ್ರು. ಆ ಪತ್ರಿಕೆ ಇವರು ನಡೆಸ್ತಾ ಇದ್ದರು, ಮಾನವ ಅಂತ ಹೆಸರಿನಲ್ಲಿ ನಡೆಸ್ತಾ ಇದ್ದರು. ಆ ಪತ್ರಿಕೆಗೆ ನಮ್ಮನ್ನೆಲ್ಲ ಸದಸ್ಯರನ್ನಾಗಿ ಮಾಡಿದರು. ಆಗ ಪ್ರೊಫೆಸರ್ ಕೂಡ ಆಗಿದ್ರು ಅಂತ ಅನಿಸುತ್ತೆ ನನಗೆ, ಮರ್ತು ಮರ್ತ್ಬಿಟ್ಟಿದ್ದೀನಿ ನಾನು. ಇವರು ಒಂದು ಫಂಕ್ಷನ್ನು ಗಾಂಧಿ ಭವನದಲ್ಲಿ ಏರ್ಪಾಡು ಮಾಡಿದರು.
ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತ ಮೂ ಎಪ್ಪತ್ತೈದು ಇರಬೇಕು ಅಂತ ಅನಿಸುತ್ತೆ. ಆಗ ನಾನು ಮೈಸೂರಿನಿಂದ ಆ ಫಂಕ್ಷನ್ಗೆ ಬಂದಿದ್ದೆ. ನಾನು ಇವ್ರಿಗಿಂತ ಸೀನಿಯರು ವಕೀಲಿ ವೃತ್ತಿನಲ್ಲಿ. ಆದರೆ ನನಗೂ ಇವ್ರಿಗೂ ಏನಪ್ಪ ವ್ಯತ್ಯಾಸ ಏನಪ್ಪ ಅಂತಂದರೆ, ನಾನು ರಾಜಕೀಯದಲ್ಲಿದ್ದು ಒಳ್ಳೆ ವಕೀಲನಾಗಲಿಲ್ಲ, ಇವರು ಸಾಮಾಜಿಕ ಕ್ಷೇತ್ರದಲ್ಲಿದ್ದರೂ ಕೂಡ ಒಳ್ಳೆ ವಕೀಲರಾದರು. ಅದೇ ನನಗೂ ಅವ್ರಿಗೂ ಇರ್ತಕ್ಕಂಥ ವ್ಯತ್ಯಾಸ. ನಾನು ರಾಜಕೀಯದಲ್ಲಿದ್ದೆ, ವಕೀಲಿ ಕೆಲಸನೂ ಕೂಡ ಮಾಡ್ತಿದ್ದೆ. ಇವರು ಸಾಮಾಜಿಕ ಕ್ಷೇತ್ರದಲ್ಲೂ ಇದ್ದರು, ವಕೀಲಿ ಕೆಲಸನೂ ಕೂಡ ಮಾಡ್ತಾಯಿದ್ರು. ಆದರೆ ಒಳ್ಳೆ ವಕೀಲರಾದರು, ಒಳ್ಳೆ ಸಾಮಾಜಿಕ ಕಾರ್ಯಕರ್ತ ಕೂಡ, ಒಳ್ಳೆ ಆಕ್ಟಿವಿಸ್ಟ್ ಕೂಡ. ನೋಡಿ, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇವರು ತಮ್ಮ ಛಾಪನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ನಾವು ರಾಜಕೀಯದಲ್ಲಿ ಮಾತ್ರ ಮುಂದೆ ಬರಲಿಕ್ಕೆ ಸಾಧ್ಯ ಆಯಿತು. ಛಾಪ್ ಮೂ ಛಾಪನ್ನು ಮೂಡಿಸಿದ್ದೀನಿ ಅಂತ ಹೇಳಕ್ಕೆ ಹೋಗಲ್ಲ ನಾನು. ರಾಜಕೀಯದಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯ ಆಯಿತು. ಆದರೆ ಅವರು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅವರು ಎಲ್ಲೆಲ್ಲಿ ಕ್ಷೇತ್ರಗಳು ಭಾಗವಹಿಸಿದ್ದಾರೆ ಆ ಕ್ಷೇತ್ರಗಳಲ್ಲಿ ಅಲ್ಲಿಯೂ ಕೂಡ ಮುಂಚೂಣಿನಲ್ಲಿದ್ದರು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಲಾ ಪ್ರೊಫೆಸರ್ ಆಗಿದ್ದರು, ವಕೀಲರಾಗಿದ್ದರು, ಆಮೇಲೆ ರೈತ ಸಂಘ ಕಟ್ಟಡದಲ್ಲಿ ಅವರು ಪ್ರಧಾನ ಪಾತ್ರವನ್ನು ವಹಿಸಿದರು. ಆಮೇಲೆ ವಕೀಲಿ ವೃತ್ತಿ ಜೊತೆಗೆ ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಯಾರಿಗೆ ಧ್ವನಿ ಇರಲಿಲ್ಲ ಅವರ ಪರವಾಗಿ ಧ್ವನಿಯಾಗಿ ವಕೀಲಿ ವೃತ್ತಿಯನ್ನು ಮಾಡಿದ್ರು. ಅದು ಬಹಳ ಮುಖ್ಯ. ಯಾರಿಗೆ ಧ್ವನಿ ಇರಲಿಲ್ಲ. ಜೊತೆಗೆ ಯಾವತ್ತೂ ಕೂಡ ಬಲಪಂಥೀಯ ವಿಚಾರಗಳ ಬಗ್ಗೆ ವಿರೋಧವಾಗಿದ್ದಂಥ ಒಬ್ಬ ವ್ಯಕ್ತಿ ಅಂತಂದರೆ, ಮತ್ತು ಅದಕ್ಕೆ ಬದ್ಧತೆ ಇದ್ದಂಥವ್ರು ಅಂತಂದರೆ ಅದು ಪ್ರೊಫೆಸರ್ ರವಿವರ್ಮ ಕುಮಾರ್ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತಿಗೂ ಕೂಡ ಐಡಿಯಾಲಜಿಕಲಿ ಅವರು ಬದ್ಧತೆ ಇದೆ. ಸಮಾಜದಲ್ಲಿ ಬದಲಾವಣೆ ಆಗಬೇಕು ಅಂತಕ್ಕಂಥ ಚಿಂತನೆ ಇರ್ತಕ್ಕಂಥವ್ರು. ಯಾರು ಅಸಮಾನತೆ ಇದೆ, ಸಮಾಜ ಅಸಮಾನತೆಯಿಂದ ಕೂಡಿದೆ, ಈ ಅಸಮಾನತೆಯಿಂದ ಕೂಡಿರ್ತಕ್ಕಂಥ ಸಮಾಜ ಸಮಾನತೆ ಬರಬೇಕು ಅಂತಕ್ಕಂಥ ಕಳಕಳಿ ಇದೆ.
ಸಮಾನತೆ. ಅದರಿಂದ ಅವರ ವಕೂಲಿ ವೃತ್ತಿಯನ್ನು ಮಾಡ್ತಾ ಮಾಡ್ತಾ ಈ ಸಮಾಜ ಸಾಮಾಜಿಕ ಕೆಲಸದಲ್ಲೂ ಕೂಡ ತಮ್ಮನ್ನು ತೊಡಗಿಸ್ಕೊಂಡು ಅವರು ಯಶಸ್ವಿಯಾಗಿ, ಎಲ್ಲಕ್ಕಿಂತ ಭಾಳ ಮುಖ್ಯವಾಗಿ ಅವರು ವೃತ್ತಿನಲ್ಲಿ ಪ್ರಾಮಾಣಿಕತೆಯನ್ನು ಮೆರೆದಿದ್ರು, ಜೊತೆಗೆ ಸ್ವಾಭಿಮಾನಿಯಾಗೂ ಕೂಡ ಇದ್ದರು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಮುಖ್ಯಮಂತ್ರಿ ಆಗಿರುವಾಗ ಎಂಬತ್ತ್ಮೂರರಲ್ಲಿ, ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆದಾಗ ಇವ್ರನ್ನ ಅಡ್ವೊಕೇಟ್ ಜನರಲ್ ಮಾಡಿದ್ದೆ. ಇದ್ದಕ್ಕಿದ್ದಲ್ಲೇ ಒಂದಿನ ರಾಜೀನಾಮೆ ಕೊಟ್ಬಿಡ್ತಾರೆ. ಇದ್ಯಾಕ್ರಿ ಪ್ರೊಫೆಸರ್ ರಾಜೀನಾಮೆ ಕೊಟ್ಬಿಟ್ಟಿದ್ದೀನಿ ಅಂತಂದರೆ, ಏನು ಹೇಳಿದ್ರು ಕೂಡ ತಗೊಳ್ಳೇ ಇಲ್ಲ ವಾಪಸ್ಸು. ಅಷ್ಟರ ಮಟ್ಟಿಗೆ ಸ್ವಾಭಿಮಾನದಿಂದ ಕೂಡಿರ್ತಕ್ಕಂಥ ವ್ಯಕ್ತಿ. ಯಾಕಂತಂದರೆ ನಾನು high court judge, high court lawyer ಅಲ್ಲ, ನೀವು ಇವ್ರನ್ನ ಕೇಳದೆ ಅಪಾಯಿಂಟ್ ಮಾಡಿಬಿಟ್ಟಿದ್ದೆ. ಆ ಇವ್ರನ್ನ ಕೇಳದೆ ಮಾಡಿಬಿಟ್ಟಿದೆ. ಅದಕ್ಕೆ ನಾನು ಕೇಳಲಿಲ್ಲ ಅಂತೇಳಿ ರಾಜೀನಾಮೆ ಕೊಟ್ಬಿಟ್ರು. ಸಾಮಾನ್ಯವಾಗಿ ಅಡ್ವೊಕೇಟ್ ಜನರಲ್ ಆದವರು ಮುಖ್ಯಮಂತ್ರಿಗಳ ಮಾತು ಕೇಳ್ತಾರೆ, ಆದರೆ ಇವ್ರು ಕೇಳಲೇ ಇಲ್ಲ. ಜೊತೆಗೆ ಸ್ನೇಹ ಬೇರೆ. ಅದಕ್ಕಿಂತ ಬಹಳ ಮುಖ್ಯವಾಗಿ ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಸಾವಿರದ ಒಂಬೈನೂರ ತೊಂಬತ್ತ ಏಳು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ನ ಚೇರ್ಮನ್ ಆಗಿ ಬಹಳ ಉತ್ತಮವಾದಂಥ ಕೆಲಸವನ್ನು ಮಾಡ್ತಾರೆ. ಮತ್ತು ಅದನ್ನು ಮಾಡಬೇಕಾದ್ರೆ ಸಾಮಾಜಿಕ ಕಳಕಳಿ ಇರಬೇಕು, ಸಾಮಾಜಿಕ ಚಿಂತನೆ ಇರಬೇಕು, ಸಮಾಜದ ಬಗ್ಗೆ ಬದ್ಧತೆ ಇರಬೇಕು. ಅದನ್ನು ಮಾಡಬೇಕಾದ ಆ ಕೆಲಸವನ್ನು ಅವರು ಭಾಳ ಯಶಸ್ವಿಯಾಗಿ ಮಾಡ್ತಾರೆ ಅಂತಕ್ಕಂಥದ್ದು, ಮಾಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸೊ ಹಾಗಾಗಿ ಅವರಿಗೆ ಆಗ ಪ್ರಶಸ್ತಿಯನ್ನು ಒಂದು ಸಿಕ್ಕಿತ್ತಲ್ಲ, ಪೆರಿಯಾರ್ ಪ್ರಶಸ್ತಿ, ಪೆರಿಯಾರ್ ಪ್ರಶಸ್ತಿ ಒಂದು ಸಿ ಹಾಂ ಹಾಂ ಆ ಪ್ರಶಸ್ತಿ ಕೂಡ ಬಂದಿತ್ತು ಇವರಿಗೆ. ಸೊ ಅಷ್ಟರ ಮಟ್ಟಿಗೆ ಒಳ್ಳೆಯ ಕೆಲಸವನ್ನು ಅವರು ಮಾಡಿದರು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಈಗಲೂ ಸ್ನೇಹನೇ, ಈಗಲೂ ನನಗೆ ಅವತ್ತು ಎರಡು ಸಾವಿರದ ಎಪ್ಪತ್ತೈದರಲ್ಲಿ ಯಾವ ಸ್ನೇಹ ಪ್ರಾರಂಭ ಆಯಿತು, ಇವತ್ತಿನವರೆಗೂ ಕೂಡ ಸ್ನೇಹ ಹಂಗೇ ಮುಂದುವರಿತಾ ಇದೆ. ಮತ್ತು ಏನಾದರೂ ನಾನು ಲೀಗಲ್ ಮ್ಯಾಟರ್ಸ್ನಲ್ಲಿ ನನಗೆ ಅಭಿಪ್ರಾಯ ಬೇಕಾದಾಗ ಇವ್ರನ್ನೇ ಕೇಳೋದು ಮೊದಲು.
ಪಾಪ ಪುಕ್ಕಟೆಯಾಗಿ ಮಾಡಿಕೊಡ್ತಾರೆ. ಆಮೇಲೆ ನಾನು ತೊಂಬತ್ತೊಂದನೇ ಇಸ್ವಿನಲ್ಲಿ ಪಾರ್ಲಿಮೆಂಟಿಗೆ ನಿಂತಿದ್ದೆ. ನಾನು ಸೋತ್ಬಿಟ್ಟೆ, ಅದು ಮೋಸದಿಂದ ಸೋತೆ ಅಂತ ಇಟ್ಕೊಳ್ಳೋಣ. ಆಗ ಇವ್ರ ಕೈಲೇ ಕೇಸ್ ಹಾಕ್ಸಿದ್ದೆ ನಾನು. ಎಲ್ ಜಿ ಅವನೂರವರು ಕೂಡ ಆರ್ಗ್ಯುಮೆಂಟ್ ಮಾಡಿದ್ರು, ಇವರು ಡ್ರಾಫ್ಟಿಂಗ್ ಎಲ್ಲ ಇವರೇ ಮಾಡಿದರು. ಆಮೇಲೆ ಅದರಲ್ಲಿ ಒಂದು ರೂಪಾಯಿ ಫೀಸು ತಗೊಳ್ಳದೆ ಮಾಡಿದ್ರು. ಸಾಮಾನ್ಯವಾಗಿ ವಕೀಲರುಗಳು ಕೇಸ್ಗಳನ್ನ ಪುಕ್ಕಟೆ ಮಾಡಿಕೊಡೋದು ಭಾಳ ಕಡಿಮೆ. ಈ ಥರ ನನಗೆ ನನ್ನ ನಾನು ಏನೋ ಸ್ನೇಹಿತ ಮಾಡಿಕೊಟ್ಟಿದ್ದಾರೆ. ಬೇರೆಯವರಿಗೆ ಯಾರು ಹಣಕಾಸು ಇಲ್ಲದೇ ಇರತಕ್ಕಂಥ ಬಡವರಿದ್ದಾರೆ, ದಲಿತರಿದ್ದಾರೆ, ಹಿಂದುಳಿದವರಿದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ, ಅಂಥವ್ರ ಬಗ್ಗೆ ಫೀಸ್ ಇಲ್ಲದೇ ಅವರಿಗೆ ನ್ಯಾಯ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದನ್ನು ಅನೇಕ ವಿಚಾರಗಳಲ್ಲಿ, ಅನೇಕ ಕೇಸ್ಗಳಲ್ಲಿ, ಮೊಕದ್ದಮೆಗಳಲ್ಲಿ ನಾನು ನೋಡಿದ್ದೇನೆ. ಅದರಿಂದ ಇಂಥವರು ಇನ್ನೂ ಹೆಚ್ಚು ಕಾಲ ವಕೀಲಿ ವೃತ್ತಿ ಮಾಡಬೇಕು ಮತ್ತು ಸಾಮಾಜಿಕ ಕ್ಷೇತ್ರದಲ್ಲೂ ಕೂಡ ತಮ್ಮನ್ನು ತೊಡಗಿಸ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಇವರಿಂದ ಯುವಕರಿಗೆ ಆ ಚಿಂತನೆ ಇದೆಯಲ್ಲ, ಅದು ಬೆಳಿಬೇಕು. ಎಲ್ಲ ವಕೀಲರಲ್ಲೂ ಕೂಡ ಈ ಥರದ ಒಂದು ಭಾವನೆ ಬೆಳೆದಾಗ ಮಾತ್ರ ಸಮಾಜದಲ್ಲಿ ಜವಾಬ್ದಾರಿಯನ್ನು ನಿರ್ವಹಿಸಲಿಕ್ಕೆ ಸಾಧ್ಯ ಆಗ್ತದೆ. ಆ ರೀತಿಯಾಗಿ ಎಲ್ಲ ಯುವ ವಕೀಲರು, ಬಹುಶಃ ನಾನು ಅವರ ಆಫೀಸ್ನಲ್ಲಿ ಐವತ್ತು ವರ್ಷದಲ್ಲಿ ಕೇಳ್ತಾ ಇದ್ದೆ, ಈಗ ನಾನು ಎಷ್ಟು ಜನ ಜೂನಿಯರ್ಸ್ ಇರ್ಬೋದು ಅಂತ. ಒಂದು ನೂರು ಜನ ಜೂನಿಯರ್ಸ್ಗಳಿದ್ದಾರೆ ಅಂತ ಹೇಳಿ, ನೂರು ಜನ ಜೂನಿಯರ್ಸ್. ನಾನು ಹತ್ತು ವರ್ಷ ಪ್ರಾಕ್ಟೀಸ್ ಮಾಡಿದೆ, ಆದರೆ ಚಿಕ್ಕಬೋರಯ್ಯನವ್ರ ಹತ್ರ ಜೂನಿಯರ್ ಆಗೇ ಇದ್ದೆ ನಾನು. ನಾನು ಯಾವತ್ತೂ ಹೊಸ ಸ್ವತಂತ್ರವಾದಂಥ ಕಚೇರಿ ಮಾಡೋಕ್ಕೆ ಹೋಗಲೇ ಇಲ್ಲ, ಪ್ರಾಕ್ಟೀಸು ಮಾಡಲಿಲ್ಲ. ರಾಜಕೀಯ ಅರ್ಧ, ರಾಜಕೀಯ ಅರ್ಧ ಪ್ರಾಕ್ಟೀಸು, ಇವೆರಡೂ ಮಾಡ್ಕೊಂಡು ತಾಲೂಕು ಬೋರ್ಡಾಗಿ, ತಾಲೂಕು ಬೋರ್ಡ್ ಮೆಂಬರಾಗಿ, ಆಮೇಲೆ ಎಮ್ ಎಲ್ ಎ ಆದಮೇಲೆ ಬಿಟ್ಬಿಟ್ಟೆ ಅಂತ ಇಟ್ಕೊಳ್ಳೋಣ, ಲಾಯರ್ ಕೆಲಸ ಮಾಡೋದು ಬಿಟ್ಬಿಟ್ಟೆ. ಬಟ್ ಇವರು ಈಗಲೂ ಮಾಡ್ತಾ ಇದ್ದಾರೆ, ಮುಂದೆನೂ ಕೂಡ ಮಾಡ್ತಾರೆ ಅಂಥೇಳಿ ನನಗೆ ಭರವಸೆ ಇದೆ. ಇನ್ನು ನೂರು ಕಾಲ ಬಾಳಲಿ ಅಂಥೇಳಿ ಅವರಿಗೆ ಆರೈಕೆ ಮಾಡ್ತೀನಿ. ನೂರು.
ಇನ್ನೂ ಹೆಚ್ಚು ವರ್ಷ ವಕೀಲಿ ವೃತ್ತಿನಲ್ಲಿ ಮಾಡಲಿ. ಮತ್ತು ಈಗ ಏನು ಮಾಡ್ತಾ ಇದ್ದಾರೆ ಸಾಮಾಜಿಕ ಕೆಲಸ, ಅದು ಮುಂದುವರಿಸ್ತಕ್ಕಂಥ ಕೆಲಸ ಮಾಡಲಿ. ಅವರ ಜೂನಿಯರ್ಸ್ಗಳು ಕೂಡ ಅದೇ ದಾರಿನಲ್ಲಿ ನಡೀಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಲಿಕ್ಕೆ ಬಯಸ್ತೇನೆ. ಸೊ ಅವರಿಗೆ ಮತ್ತು ಅವರ ಶ್ರೀಮತಿಯವರಿಗೆ, ಅವರ ಮಕ್ಕಳಿಗೆ ಎಲ್ರಿಗೂ ಕೂಡ ಶುಭವಾಗಲಿ ಅಂತೇಳಿ ಹಾರೈಸ್ತೇನೆ. ಆ, ಇನ್ನೂ ಹೆಚ್ಚು ಕಾಲ ಆರೋಗ್ಯವಾಗಿ ಬಾಳಲಿ ಅಂತೇಳಿ ಶುಭವನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತು ನಿಮ್ಮ ಬಾರ್ ಬಾರ್ ಅಸೋಸಿಯೇಷನ್ ಸೇರಿದೆಯಲ್ಲ, ಬಾರ್ ಅಸೋಸಿಯೇಷನ್ನು ಮತ್ತು ಅವರ ಕಚೇರಿ ಸಿಬ್ಬಂದಿಗಳು, ಆ, ವಕೀ ವಕೀಲರುಗಳು ಅವರೆಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.